ಕುಮಟಾದಲ್ಲಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯಲ್ಲಿ ಪ್ರಾಚಾರ್ಯರಾಗಿದ್ದ ಶಿವರಾಮು ಎಂಆರ್ ಅವರು ಸಹ ನಿರ್ದೇಶಕರಾಗಿ ಪದೋನ್ನತಿ ಪ್ರಯುಕ್ತ ಕರ್ನಾಟಕ ರಾಜ್ಯ ಬೋಧಕರ ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಕರ್ನಾಟಕ ರಾಜ್ಯ ಬೋಧಕರ ಸಂಘದ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಪದೋನ್ನತಿಗೊಂಡ ಪ್ರಾಚಾರ್ಯರಿಗೆ ಹೂಹಾರ ಮತ್ತು ಪೇಟವನ್ನು ತೊಡಿಸಿ ಶ್ರೀಮಾನ್ಯ ವೆಂಟು ಮಾಸ್ತರ್ ಶಿಳ್ಳೆ ಅಭಿನಂದನ, ಅಂಕೋಲಿಗರ ಕವಿತೆಗಳು, ನೆಲಮುಗಿಲು, ಲಾ ಗಣಪತಿ ನಾಯಕ್ ಅಭಿನಂದನ ಹಾಗೂ ಅಂಕವಲ್ಲಿ ಶತಮಾನದ ಫೇಮ್ ಸ್ಮೃತಿ ಕೃತಿಗಳನ್ನಿತ್ತು ಸ್ಮಿತಸಿಂಚನ ಎಂಬ ಉಪಾಧಿಯೊಂದಿಗೆ ಆಪ್ತವಾಗಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬೋಧಕರ ಸಂಘದ ರಾಜ್ಯ ಕೋಶಾಧ್ಯಕ್ಷರಾದ ಶಿವಚಂದ್ರ ಹಾಗೂ ಪ್ರಾಚಾರ್ಯರ ಆಪ್ತ ಸಹಾಯಕರಾದ ಶ್ರೀಧರ ಮಡಿವಾಳ ಅವರು ಉಪಸ್ಥಿತರಿದ್ದರು.
ನಮ್ಮ ಕುಮಟಾದ ಡಯಟಿಗೆ ಪ್ರಾಚಾರ್ಯರಾಗಿ ಅ- ಅತ್ಯುತ್ತಮವಾದಂಥ ಸೇವೆಯನ್ನು ಸಲ್ಲಿಸಿ ಇಲ್ಲಿಂದ ಮಾನ್ಯ ಸಹನಿರ್ದೇಶಕರಾಗಿ ಪದೋನ್ನತಿಗೊಂಡಿರುವಂತಹ ಶ್ರೀಯುತ ಶಿವರಾಮ್ ಎಂ ಆರ್ ಅವರಿಗೆ ಕರ್ನಾಟಕ ರಾಜ್ಯ ಬೋಧಕರ ಸಂಘದಿಂದ ಆಪ್ತವಾಗಿ ಅಭಿನಂದಿಸಿ ಸ್ಮಿತಸಿಂಚನ ಎಂಬ ಉಪಾಧಿಯೊಂದಿಗೆ ಈ ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ಬೀಳ್ಕೊಡ್ತಾ ಇದ್ದೇವೆ. ಸರ್, ತಮ್ಮ ಭವಿಷ್ಯ ಒಳ್ಳೆಯದಾಗಲಿ ಅನ್ನೋದಾಗಿ ಹಾರ್ದಿಕವಾಗಿ ಹಾರೈಸ್ತೇವೆ ಸರ್.
ತಗೊಳ್ಳಿ.